ಅಲ್ಲ, ಅವರು ತೊಯ್ದಲ್ಲ, ನನ್ನ ತೊಯ್ಸಿ. ಕಾಲ್ ಮೇಲೆ ಕುಕ್ಕರ್. ಇಲ್ಲಿ ಎಲ್ಲ ಆಕಾಶ್ ಕಲರಿಂದೆಲ್ಲ. ಸೊ ಪ್ರ್ಯಾಂಕ್ ಮಾಡೋಣ ಅಂತ ಇದ್ದೀನಿ, ನೋಡೋಣ. ಏನು ಹೇಳ್ತೀಯಮ್ಮ? ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ. Welcome back to my YouTube channel Ushap Kannada vlogs. So ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಬೇಕು. ವಾಕ್ ಮಾಡೋಣ ಅಂತ ಬಂದಿದ್ದೀವಿ. ಇವಳ ಜೊತೆ ಬಂದು ನಾನು ತೋರಿಸ್ಕೊಂಡು ನಾನು ಹಿಂಗೆ ನಿಂತ್ಕೊಂಡಿದ್ದೀನಿ.
ಈಗ
ಫುಲ್ ಡ್ರೆಸ್ ಎಲ್ಲ ತೊಯ್ದು ಹೋಗಿದೆ. ವಾಕ್ ಮಾಡೋಣ, ಯಾಕೋ ವಾಕ್ ಮಾಡಬೇಕು ಅನ್ನೋ ಇದನ್ನೇ ಹಾಳಾಗೋಗಿ. ಇವಳು ಮಾತು ಕೇಳಿ ಹೇಳು, ಏನಂತ ಹೇಳಿ ನಿನ್ನ ಬಾಯಿಂದ ನಾ ಕೇಳ, ನಿನ್ನ ಬಾಯಿಂದ ನಾ ಕೇಳಿದ್ರಂತ ಹೇಳವ ಅಂದೆ.
ನಾವು ಹಿಂಗ್ ಹೊಂಟಿದ್ವಾ?
ಹಿಂಗೆ ಹೊಂಟಿದ್ರೆ ನಾನು ಇವಳಿಗೆ ಹೇಳ್ದೆ, ಇಲ್ಲೇ ಇಲ್ಲಿ ವಾಕ್ ಮಾಡೋಣ ರೋಡಲ್ಲಿ ಅಂತ, ಬೈಪಾಸ್ ಹತ್ರ ಹೋಗೋಣ ಅಕ್ಕ, ಬೈಪಾಸ್ ಹತ್ರ ಹೋಗೋಣ ಅಂತ. ಅಲ್ಲಿಗೆ ಹೋದ್ವಿ. ಅಲ್ಲಿ ನೋಡ್ರಿ, ಅಲ್ಲಿ ಹೋಗಿದ ತಕ್ಷಣ ಮಳೆ ಜೋರಾಯ್ತು. ಒಂದು ವೇಳೆ ನಾವು ಇಲ್ಲೇ ಈ ರೋಡ್ ಹತ್ರನೇ ಇದ್ದಿದ್ರೆ ನಮಗೆ ಮಳೆ ಅಂದರೆ ಮಳೆ ಬಂದರೂ ನಾವು ಇಲ್ಲಿ ಮನೆಗಳಿದ್ವು, ಅಲ್ಲಿ ಹೋಗಿ ಹೆಂಗಾದ್ರೂ ಸರ್ವೈವ್ ಆಗ್ಬೋದಾಗಿತ್ತು. ಇಲ್ಲಿ ನೋಡ್ರಿ, ಬಟ್ಟೆ, ತಲೆ, ನಿನ್ನೆ ಮೊದಲೇ ಶೀತ ಇತ್ತು. ಇವಳ ಜೊತೆ ಬಂದು ಇನ್ನಷ್ಟು ಶೀತ, ಏನರ ಕೆಮ್ಮು, ನೆಗಡಿ, ಜ್ವರ ಆದ್ರೆ ಅಷ್ಟೆ. ಹಾಸ್ಪಿಟ್ಲಿಗೆ ಇವಳೇ ತೋರಿಸ್ಬೇಕು. ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ. ಮಳೆ ಹೆವಿ ಜೋರಿದ ಅನ್ಕೊಂಡ್ರೆ ಇದೇ ಥರ ಆಗೋದು ಅನ್ಸುತ್ತೆ ಮೇ ಬಿ. ಅಲ್ಲ, ಅವರು ತೊಯ್ದಲ್ಲ, ನನ್ನ ತೊಯ್ಸಿ. ಫುಲ್ ಥಂಡಿ ಆಗ್ತೈತೆ. ಫಸ್ಟು ಏನಕ್ಕ, ಸುಮ್ಮನೆ ಯಾಕಾದ್ರೂ ವಾಕ್ ಹೋದ್ನ. ನಾನು ಅನ್ಕೊಂಡೆ ಒಂದು 5 ಗಂಟೆಗೆ ಹೋದ್ರಾಯ್ತು ವಾಕ್ನ ಅಂತ. ಆಮೇಲೆ ಏನು ಅನಿಸ್ತು, ಈ ದರಿದ್ರ ಥರ ಮಲ್ಕೊಳ್ಳೋದು ಬೇಡ, ಸ್ವಲ್ಪ ವಾಕ್ ಮಾಡೋಣ. ನಿನ್ನೆ ತಲೆ ಸ್ನಾನ ಮಾಡಿದ್ದೀನಿ, ಇವತ್ತು ತಲೆ ಸ್ನಾನ, ಈಗ ಮತ್ತೆ ತಲೆ ತೋಚ್ಕೊಂಡಿದ್ದೀನಿ. ನಿನ್ನೆ ರಗ್ಗು ಒಗಿಬೇಕಾದ್ರೆ ತಲೆ ತೋಚ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೋ. ನಮಗೆ ಶೀತ ಆಗುತ್ತಂತೂ ಪಕ್ಕ. ಆಲ್ರೆಡಿ ಬೆಳಗ್ಗೆನೆ ಫುಲ್ಲು ಕೋಲ್ಡ್ ಆಗಿತ್ತು. ಆ್ಯಂಡ್ ಪುಣ್ಯಕ್ಕೆ ನಾವು ಮಾಡಿರೋ ಒಂದು ದೊಡ್ಡ ದನಂದರಿ ಕೆಲಸ, ಗನಂದರಿ ಕೆಲಸ ಅಂದ್ರೆ ಇದೆ ಅನ್ಸುತ್ತೆ. ಅಷ್ಟು ರಗ್ನ ಒಗೆದು ಹಾಕಿರೋ, ನಿನ್ನೆ ಒಗೆದು ಹಾಕಿರೋ ರಗ್ನ ಪ್ರತಿಯೊಂದು ತಂದು ಒಳಗಿಟ್ಟು, ಮತ್ತು ಸ್ವಲ್ಪ ಕೆಲವೊಂದಷ್ಟು ದಿಂಡು ಕಡೆ ಹಸಿದು ಅವನ್ನೆಲ್ಲ ಇಲ್ಲೆಲ್ಲ ಕೆಳಗೆ ಹಾಕಿ, ಕಿಟಕಿ ಒಣ ಹಾಕಿ, ಅಲ್ಲಿ ಒಣ ಹಾಕಿ ಹೋಗಿದ್ದೆ. ಅದಕ್ಕೆ ರಂಜಿತಾ ಅವರೇ ಐಡಿಯಾ ಕೊಟ್ಟಿದ್ದು, ಅಕ್ಕ ಸುಮ್ಮ ಮಳೆ ಬರೋ ಥರ ಇದೆ, ಹಾಸಿಗೆ ಒಳಗಿಟ್ಟು ಹೋಗೋಣ ಅಂತಂದು. ನನಗೂ ಅದು ಕರೆಕ್ಟ್ ಅನ್ನಿಸ್ತು. ಹಾಗಾಗಿ ಮತ್ತೆ ಒಳಗೆ ತಂದಿಟ್ವು. ಅದೊಂದೇ ಒಳ್ಳೆ ಕೆಲಸ. ಇಲ್ಲ ಅಂದ್ರೆ ನಾನು ಒಗ್ದಿರೋದೆಲ್ಲ ಹಾಳಾಗೋಗೋದು. ಮತ್ತು ಇವು ನೀವು ಒಣಗ್ಸೋಕ್ಕೆ 2 ದಿನ ಬೇಕಾಗಿತ್ತು. ಅದು ಇವತ್ತು ಯಾಕೋ ಸ್ವಲ್ಪ ಬರವಿದ್ದಿದ್ದಕ್ಕೆ, ಅಂದರೆ ಬಿಸಿಲು ಸ್ವಲ್ಪ ಇತ್ತು ಮಾರ್ನಿಂಗ್ ಒಂಚೂರು, ಹಂಗಾಗೆ ಸ್ವಲ್ಪ ಒಣಗ್ತು. ಇಲ್ಲ ಅಂದಿದ್ರೆ ಒಣಗ್ತಿರ್ಲಿಲ್ಲ. ವಾಕೇ ಮಾಡಿಲ್ಲ ಹೇಳ್ಬೇಕಂದ್ರೆ ನಾನು 15-20 ನಿಮಿಷ ಅಷ್ಟೇ ವಾಕ್ ಮಾಡಿದ್ದು.
ಹಿಂಗೆ ಬಂದ್ವಿ ಅಷ್ಟ.
ಅಲ್ಲ, ಮಳೆ ಬಂತು.
ಅಷ್ಟು ಜೋರು ಫುಲ್ಲು ಮಳೆ ಇನ್ನೂ ಬರ್ತಾನೇ ಇದೆ. ಅಲ್ಲಿ ಇನ್ನೊಂದು ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ರೆ. ಓ, ಈ ಡಿಕಾಕ್ಷನ್ ಅಷ್ಟ ಕಂಡು ಬೇಡ. ಹಾಂ, ಕರೆಕ್ಟ್ ಐತೆ, ಕರೆಕ್ಟ್ ಐತೆ. ಸೊ ಇವಳು ನನಗೆ ಟೀ ಮಾಡಿಕೊಡ್ತಾಳೆ, ನಾನು ನಮ್ಮಮ್ಮಿಗೆ ರೊಟ್ಟಿ ಮಾಡ್ತೀನಿ. ರೊಟ್ಟಿ ವಿಡಿಯೋ ಬೇಕಿದ್ರೆ ಕಮೆಂಟ್ ಮಾಡಿ. ಅಷ್ಟು ಪ್ರೋ ಮ್ಯಾಕ್ಸ್ ಏನಲ್ಲ, ನಾವು ಜಸ್ಟ್ ಹಂಗೆ ಒಂದು ರೇಂಜಿಗೆ ಕಲ್ತಿದ್ದೀವಿ ಅಲ್ವೇನೆ? ಅದನ್ನೇ ಬೇಕಾದ್ರೆ ನಿಮಗೂ ಹೇಳ್ಕೊಟ್ಟು ಶೇರ್ ಮಾಡ್ತೀವಿ, ನಾವು ಹೆಂಗೆ ರೊಟ್ಟಿ ಮಾಡ್ತೀವಿ ಅನ್ನೋದನ್ನು.
ಬೆಲ್ಲ ಟೀ.
ಬೆಲ್ಲದ. ವಾ, ಕಾಲ್ ಮೇಲೆ ಕುಕ್ಕರ್ ಬಿತ್ತು. ವಾ, ಕಾಲು ಹೋಯ್ತು ಕಾಲು. ಸೊ ನಿನ್ನೆ ವ್ಲಾಗ್ನ ಅದಷ್ಟೇ ಆಯಿತು. ಅದಾದಮೇಲೆ ನಾವೇನು ಅಡುಗೆ ಏನು ಮಾಡಲಿಲ್ಲ. ರೊಟ್ಟಿ ಮಾಡಬೇಕಂತ ಇತ್ತು, ಮತ್ತು ಅದು ಪ್ಲ್ಯಾನ್ ಕ್ಯಾನ್ಸಲ್ ಆಯಿತು. ಇದು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಶುರು ಮಾಡ್ತಾ ಇರೋದು. ನಮ್ಮ ಮಮ್ಮಿಗೆ ಬಿಸಿನೀರು ಕೊಟ್ಟು ಮತ್ತು ಟೀಗೆ ಇಟ್ಟಿದ್ದೆ. ಸೊ ಟೀ ಕುಡಿದ್ವಿ. ಆ್ಯಂಡ್ ನಾವು ನಿನ್ನೆ ಅಲ್ಲೇ ಮಳೇಲಿ ಇದ್ದಿದ್ರೆ ನಿಜವಾಗ್ಲೂ ಇನ್ನೂ ಒಂದು 2 ಅವರ್ ಆದರೂ ಬರ್ತಿದ್ದಿಲ್ಲ. 4:15ಗೆ ಹೋಗಿದ್ದು ನಾವು. ಅಂಥದ್ದು 6:30 ಮಟನೂ ಮಳೆ ಹಿಡಿದಿದೆ, ಮತ್ತು ಅದಾದಮೇಲೂ ಮಳೆ ಹಿಡಿದಿದೆ. ನಾವು ಒಂದು ವೇಳೆ ಅಲ್ಲೇ ಇದ್ಕೊಂಡು ಅಲ್ಲೇ ಇದ್ಕೊತಿದ್ವಿ. ಮತ್ತು ನಾನೇನು ಹೇಳಿದೆ, ಸುಮ್ಮನೆ ಹೋಗ್ಬಿಡೋಣ ಮನೆ ಹತ್ರ, ಒಂದು 5 ನಿಮಿಷ ತೋರಿಸ್ಕೊಂಡ್ರು ಪರವಾಗಿಲ್ಲ ಅಂತ ಬಂದ್ವಿ. ಅದಾದಮೇಲೆ ಇವತ್ತು ಬೆಳಗ್ಗೆ ಮಾರ್ನಿಂಗ್ ಬೇಗ ಎದ್ದು 1 ಅವರ್ ವಾಕ್ ಹೋಗಿ ಬಂದೆ. ಅದಾದಮೇಲೆ ಇದು ಮಾರ್ನಿಂಗ್ ವ್ಲಾಗು ಕಂಟಿನ್ಯೂ ಇರುತ್ತೆ ನೋಡಿ.
ನಿನ್ನೆ ಏನಾಯ್ತಪ್ಪ ಅಂದರೆ, ನಿನ್ನೆ ವ್ಲಾಗ್ ಈವ್ನಿಂಗ್ ತನಕ ವಾಕ್ ಹೋಗಿ ಬಂದ್ವಿ. ಫುಲ್ಲು ತೊಯ್ಸ್ಕೊಂಡು ತಲೆ ಎಲ್ಲ ತೊಯ್ದು ಒಂಥರ ಫುಲ್ಲು ಶೀತ ಆಗಿಬಿಟ್ಟಿದೆ ನನಗಂತೂ. ಮೊದಲೇ ಶೀತ ಆಗಿತ್ತು, ಇನ್ನೂ ಶೀತ ಜಾಸ್ತಿ ಆಯಿತು. ಹಂಗಾಗಿ ನಾವು ನಿನ್ನೆ ಏನು ಜಾಸ್ತಿ ವ್ಲಾಗ್ ಏನು ಮಾಡಲಿಲ್ಲ. ಆಮೇಲೆ ನಾವು ವಾಕು ಕೂಡ ಹೋಗಲಿಲ್ಲ, ಆಮೇಲೆ ಅಡುಗೆನೂ ಮಾಡಲಿಲ್ಲ. ನಿನ್ನೆ ನನ್ನ ಫ್ರೆಂಡ್ಗೆ ಹೇಳಿದೆ, ಅವರೇನೆ ಸ್ವಲ್ಪ ಎಗ್ ರೈಸ್ ಎಲ್ಲ ತಂದು ಕೊಟ್ಟಿದ್ರು. ಹಾಗಾಗಿ ಅದನ್ನೇ ತಿಂದು ಮಲ್ಕೊಂಡ್ವಿ. ಆ್ಯಂಡ್ ಇವತ್ತು ಬೆಳಗ್ಗೆ ಎದ್ದು ಟೀಗಿ ಕುಡಿದು ಒಂದು ವಾಕ್ ಹೋಗಿ ಬಂದೆ. ಇವಾಗ ಈಗ ಮನೇಲಿ ಸ್ವಲ್ಪ ಡೈಲಿ ರೊಟೀನ್ ಎಲ್ಲ ಮುಗಿಸ್ಕೊಂಡು
ಮನೆಯೆಲ್ಲ ಬೆಳಗ್ಗೆ ವಾಕ್ ಹೋಗಿ ಬಂದು ಮನೆಯೆಲ್ಲ ನೀಟ್ ಮಾಡಿಕೊಂಡೆ. ಮತ್ತು ಅಡುಗೆ ಮನೆಯೂ ಕೂಡ, ಅಡುಗೆ ಮನೆಯೂ ಎಲ್ಲ ಆಲ್ರೆಡಿ ನೀಟ್ ಮಾಡ್ಕೊಂಡಿದ್ದೀನಿ. ಇವಾಗ ಕುಡಿಯೋಕೆ ನೀರಿರಲಿಲ್ಲ, ಕುಡಿಯೋಕೆ ನೀರು ತುಂಬ್ತಿದ್ದೀನಿ. ಸದ್ಯಕ್ಕೆ ನನ್ನ ಮನೆಯಲ್ಲಿ ರೆಗ್ಯುಲರ್ ಕೆಲಸ ಮುಗಿದಿದೆ. ಆ್ಯಂಡ್ ಸ್ವಲ್ಪ ಅಡುಗೆ ಮಾಡೋದಿದೆ, ರೊಟ್ಟಿ ಮಾಡಿ ಮತ್ತು ಬೇಳೆ ಪಲ್ಯ ಮಾಡಬೇಕು. ಆಮೇಲೆ ಈ ಕಡೆ ಬಂದರೆ ಬಟ್ಟೆ ಮೊನ್ನೆ ರಾತ್ರಿ ಒಗ್ದಾಕಿದ್ದೆ. ನಿನ್ನೆ ಹಾಸಿಗೆ ಎಲ್ಲ ತಕ್ಕೊಂಡ್ವಿ, ಮಳೆ ಬರ್ತಿದೆ ಅಂತ ಹೇಳಿ. ಬಟ್ ಬಟ್ಟೆ ಇನ್ನೂ ಹಾಗೆ ಇದೆ. ಬಟ್ಟೆ ಇನ್ನೂ ಸ್ವಲ್ಪ ಒಣಗಬೇಕು, ಮತ್ತು ಬಟ್ಟೆ ಎಲ್ಲ ಒಣಗಬೇಕಿನ್ನು, ಬಟ್ಟೆ ಎಲ್ಲ ಒಣಗಿಲ್ಲ. ಸೊ ಅದನ್ನು ಒಂಚೂರು ಇವತ್ತು ಸ್ವಲ್ಪ ಯಾಕೋ ಬಿಸಿಲಿದೆ. ಸೊ ನೀರು ತುಂಬಿ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ದಿನದಿಂದ ರೊಟ್ಟಿ ಮಾಡಿರಲಿಲ್ಲ, ಹಾಗಾಗಿ ಇವತ್ತು ರೊಟ್ಟಿ ಮಾಡ್ತಿದ್ದೀನಿ. ನಾನು ಇವತ್ತು ಮಧ್ಯಾಹ್ನ ಮತ್ತು ರಾತ್ರಿಗಾಗೋಷ್ಟು ರೊಟ್ಟಿ ಮಾಡ್ತೀನಿ. ಆ್ಯಂಡ್ ಪಲ್ಯನೂ ಮಾಡ್ತೀನಿ. ರೈಸ್ ಒಂದು ಮಾಡಿಟ್ಬಿಟ್ಟು ನಾನು ಬಾಣಲಿನೇ ತೊಗೊಂಡ್ಬಿಡ್ತೀನಿ, ಯಾಕಂದರೆ ನನಗೆ ಸರಿ ಆಗುತ್ತೆ ಅಂತ. ಫಸ್ಟು ನೀರು ಹಾಕೊತೀನಿ ಒಂದು ಲೋಟ. ಸೊ ನೀವು ಹೆಂಗೆ ಮಾಡ್ಕೋತೀರ ಅದು ನಿಮ್ಮ ಮೇಲೆ ಡಿಪೆಂಡು. ಫಸ್ಟ್ ಒಂದು ಲೋಟ ನೀರು ಹಾಕ್ತೀನಿ.
ಇನ್ನೊಂದು ಲೋಟ ನೀರು ಹಾಕ್ತಿದ್ದೀನಿ. ಸೊ ಫಸ್ಟು ಒಂದು ಸ್ಪೂನ್ ಅಥವಾ 2 ಸ್ಪೂನ್ ಹಿಟ್ಟು ಹಾಕಿ ನೀಟಾಗಿ ಅದನ್ನ ಜಿಗಿಟಿಗೆ ಇಟ್ಕೋಬೇಕು. ನಮಗೆ ಅಷ್ಟು ನಾವು ಇವಾಗ ಕಲಿತಾ ಇದ್ದೀವಿ ರೊಟ್ಟಿನ, ಹಾಗಾಗಿ ನಿಮ್ಗೆ ಏನಾದರೂ ಸ್ವಲ್ಪ ಮಾತಾಡೋದ್ರಲ್ಲಿ ಏನಾದರೂ ತಪ್ಪಿದ್ರು ಸ್ವಲ್ಪ ಕ್ಷಮಿಸಿ. ಸೊ ನಾನು ಒಂದಿಲ್ಲ 2 ಸ್ಪೂನ್ ಏನು ಮಾಡ್ತೀನಿ, ಹಿಟ್ಟು ಹಾಕ್ಬಿಟ್ಟು ಈಸಿ ಮೆಥಡಲ್ಲಿ ಹೇಳ್ತಾ ಇದ್ದೀನಿ. ನನಗೆ ಈಸಿ ಆಗಿದ್ದು, ನನಗೂ ಸುಮಾರು ಜನ ಸುಮಾರು ಥರ ಹೇಳಿದ್ರು. ನನಗೂ ಈಗ ಒಂದು ವರ್ಷ ಆಯ್ತು ಅನ್ಸುತ್ತೆ ನಾನು ರೊಟ್ಟಿ ಮಾಡೋದಕ್ಕೆ ಪರ್ಫೆಕ್ಟಾಗಿ ಕಲ್ತು. ಒಂದು 6 ತಿಂಗಳೇನೋ 7 ತಿಂಗಳಾಯ್ತು ಅಷ್ಟೇ ನಾನು ಪರ್ಫೆಕ್ಟಾಗಿ ಒಂದು ರೇಂಜಿಗೆ ಮಾಡ್ತಾ ಇದ್ದೀನಿ. ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತಿದ್ದೀನಿ ಅಷ್ಟೇ. ನಾನೇನು ಮಾಡ್ತಿದ್ದೀನಿ ಅಂದರೆ ಇವಾಗ ಒಂದು 2 ಸ್ಪೂನ್ ಅಥವಾ 1 ಸ್ಪೂನ್ ಹಿಟ್ಟು ಹಾಕಿ ನೀಟಾಗಿ ಅದನ್ನು ಗಂಟಿಲ್ದೇನೆ ನೀಟಾಗಿ ಕೈ ಆಡ್ಕೋಬೇಕು ಈ ಥರ. ಓಕೆನಾ? ಈ ಥರ ಕೈ ಆಡ್ಕೊಂಡಾಗ ಅದು ಫುಲ್ ಕುದಿಬೇಕದು, ಅಂದರೆ ರೊಟ್ಟಿ ಹೊಟ್ಟೆ ಹರಿಯಂಗಿಲ್ಲ, ಹಂಗಾಗಿ ಚೆನ್ನಾಗಿ ಬರುತ್ತೆ ರೊಟ್ಟಿ. ಸೊ ಇವಾಗ ಹಿಟ್ಟು ತುಂಬ ಇವಾಗ ನೀವು ನೋಡ್ತಿರ್ಬೋದು ಫುಲ್ ಎಲ್ಲ ಕುದೀತಾ ಇದೆ ಫುಲ್ಲು. ಇವಾಗ ಏನು ಮಾಡ್ಬೇಕಂದ್ರೆ ನಾವು ಇದಕ್ಕೆ ಎಷ್ಟು ಬೇಕು ಅಷ್ಟನ್ನ ಹಿಟ್ಟನ್ನ ಹಾಕೋಬೇಕು. ಇಷ್ಟು ಹಿಟ್ಟು ಹಾಕೊಂಡು ನೋಡ್ತಾ ಇದ್ದೀರಲ್ವಾ, ಕ್ಲೀನಾಗಿ ಕಲ್ಸ್ಕೋಬೇಕು.
ಫ್ಲೇಮ್ನ ಕಡಿಮೆ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಒಂದು 10ರಿಂದ ಒಂದು 8-10 ನಿಮಿಷ.
ಸೊ ಇವಾಗ ಒಂದು 5 ನಿಮಿಷ ಬಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು ನನ್ನ ಕೈಗೆ ಹಿಟ್ಟು ಹತ್ಕೋತಾ ಇಲ್ಲ. ಹಿಂಗಾದ್ರೆ ಸಾಕು. ಇವಾಗ ಏನು ಮಾಡ್ತೀನಿ, ಇದನ್ನ ಒಂದು ಕಡೆ ಈ ಥರ ಹಾಕೊಂಡ್ಬಿಡ್ತೀನಿ.
ಸೊ ಕ್ಲೀನಾಗಿ ಹಿಟ್ಟು ನಾದ್ಕೊಳ್ಳೋದ್ರಲ್ಲೇ ಇರೋದು. ನಮ್ಗೆ ಎಷ್ಟು ಬೇಕು ಒಣ ಹಿಟ್ಟನ್ನ ನೋಡಿಕೊಂಡು ಹಾಕಿ ಫುಲ್ಲು ನಾದ್ಕೋಬೇಕು. ನಾವೇನು ಒಂದು ವೇಳೆ ಗಂಟಾಗಿದ್ರೂ ಕೂಡ ಆವಾಗಲೇ ಅದೆಲ್ಲ ಕ್ಲಿಯರ್ ಆಗುತ್ತೆ.
ನಮ್ಮ ಮನೇಲಿ ಏನಪ್ಪ ಅಂದರೆ, ನೀನು ಪಲಾವ್ ಮಾಡು, ಚಿತ್ರಾನ್ನ ಮಾಡು, ಮಂಡಕ್ಕಿ ಮಾಡು, ಏನೋ ಇಷ್ಟ ಆಗಲ್ಲ ನಮ್ಮ ಮಮ್ಮಿಗೆ. ರೊಟ್ಟಿ ಬೇಕು ಅವ್ರಿಗೆ, ರೊಟ್ಟಿ ಪಲ್ಯ ಬೇಕು. ನಾನು ಮೊನ್ನೆ ಮಾಡಿದ್ದೆ. ನಿಮಗೆ ರೊಟ್ಟಿದು ಏನಾದರೂ ಸ್ವಲ್ಪ ಸಣ್ಣ ಪುಟ್ಟ ಏನಾದರೂ ನಿಮಗೆ ಬೇಕಂದರೆ ಹೇಳಿ. ಅಂದರೆ ನನಗೆ ನಾನು ಕಲ್ತಿದ್ದು ಹೆಂಗಂದರೆ ತುಂಬ ಲೇಟಾಗಿ ಕಲ್ತಿದ್ದೀನಿ ನಾನು ಹೇಳ್ಬೇಕಂದ್ರೆ. ನಾನು ಇವಾಗ ಒಂದು ವರ್ಷ ಆಯ್ತು ರೊಟ್ಟಿ ಮಾಡೋದು ಸ್ವಲ್ಪ, ಅಂದರೆ ರೊಟ್ಟಿ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೆ ಒಂದು ವರ್ಷದ ಹಿಂದೆ. ಅದರಿಂದೆಲ್ಲ ನಾವು ರೊಟ್ಟಿ ಮಾಡೋ ಅಷ್ಟು ತಲೆ ಕೆಡ್ಸ್ಕೊತಿರ್ಲಿಲ್ಲ. ನಮ್ಮ ಅಕ್ಕ ಅಂದರು ಮಾಡೋರು, ಅವ್ರದ್ದು ಎಲ್ಲ ಮದುವೆ ಆಗೋಯ್ತು. ಆಮೇಲೆ
ಗೊತ್ತಲ್ವಾ, ಇವಾಗ ನಾವು ನಮ್ಮ ಮನೇಲಿ ಏನು ಮಾಡಿದ್ರು ಇಷ್ಟಪಡಲ್ಲ ಅಂದ್ರೆ ನಾವು ಕಲೀಲೇಬೇಕಾಗುತ್ತೆ ಏನಾದರೂ ಸಣ್ಣ ಪುಟ್ಟ ಅಡುಗೆನೆಲ್ಲ. ಸೊ ನಾನು ಹಂಗೆ ಮಾಡ್ಕೊಂಡೆ ಸ್ಟಾರ್ಟ್ ಮಾಡಿದ್ದು. ಇವಾಗ ನನಗೂ ಒಂದು ರೇಂಜಿಗೆ ಅಡುಗೆ ಗಿಡ್ಗೆ ಮಾಡೋಕ್ಕೆ ಬರುತ್ತೆ. ಆಮೇಲೆ ರೊಟ್ಟಿ ಒಂದು ರೇಂಜಿಗೆ ಮಾಡ್ತಿದ್ದೀನಿ ಇವಾಗ. ಅವಾಗಿನ ಥರ ಏನು ತೀರಾ ಅಂದರೆ ಅವಾಗಾದರೂ ನಾನು ಕಲಿತಿದ್ದೀನಿ. ಒಂದು ನಾಲ್ಕೈದು ಸತಿ ರೊಟ್ಟಿ, ಒಂದು ಐದಾರು ಸತಿ ರೊಟ್ಟಿ ಮಾಡಿದ್ದ ಇದರಲ್ಲೇ ನಾನು ಕಲ್ತ್ಕೊಂಡ್ಬಿಟ್ಟೆ. ಅಂದರೆ ಸೊ ಇವಾಗ ಒಂದು ನಾವೇನು ಮಾಡ್ತೀವಿ, ರೊಟ್ಟಿ ಮಾಡ್ತಿರ್ತೀವಿ ಅಂದರೆ ಹಾಕ್ಬೇಕಾದ್ರೆ ಕರೆಕ್ಟಾಗಿ ಬರ್ತಿರಲ್ಲ. ಹಾಕ್ಬೇಕಾದ್ರೆ ಏನಾಗ್ಬಿಡುತ್ತೆ ಅಂದರೆ ಹಂಗಾಗ್ಬಿಡೋದು, ಹರ್ಕೊಂಬಿಡೋದು. ಹಂಗೇನಾದ್ರು ಆದಾಗ ಏನು ಮಾಡಬೇಕು ಅಂತ ಇದನ್ನ ನನಗೆ ರಂಜಿತಾ ಹೇಳಿದ್ದು. ಹೆಂಗೆ ಅಂತ ನೋಡೋಣ ಬನ್ನಿ. ಇದು ರೊಟ್ಟಿ ಬೇಲಿ ಅಷ್ಟರಲ್ಲೇ ಇದನ್ನ ಉದ್ಕೋತೀನಿ. ನಾವೇನು ನನಗೆ ಬಡಿಯೋದು ಕಲ್ತಿಲ್ಲ ನಾನು, ಬಟ್ ಉದ್ದೋದು ಕಲ್ತಿದ್ದೀನಿ. ಇದು ಸೆಲ್ಫಿ ವಿಡಿಯೋದಲ್ಲಿ ಮಾಡ್ತಾ ಇರೋದಕ್ಕೆ ನಿಮಗೆ ಹಿಂಗೆ ಕಾಣಿಸುತ್ತೆ, ಮತ್ತೆ ಇವಳು ಯಾವ ಸೀಮೆ ರೊಟ್ಟಿ ಉತ್ತಾಳೆ ಅನ್ಕೋಬೇಡಿ. ಸೊ ಚೆನ್ನಾಗಿ ಬೇಯಬೇಕು ರೊಟ್ಟಿ. ನಾನು ಮಾಡ್ಕೊಂಡಿರೋ ಮೆಥಡ್ ಹೆಂಗಿದೆ ಅಂದರೆ ಚಪಾತಿ ಉದ್ದಂಗೆ ಅನ್ಸ್ಬಿಡುತ್ತೆ ಕೆಲವೊಂದ್ಸತಿ ನನಗೆ. ಅಷ್ಟು ಅಂದರೆ ರೊಟ್ಟಿ ಥರ ಹರಿಯಲ್ಲ. ಅಂದರೆ ನಾವು ಮೇನ್ ಜಿಗಿಟ್ ಮಾಡ್ಕೊಳ್ಳೋದ್ರಲ್ಲೇ ಇರುತ್ತೆ ರೊಟ್ಟಿದು. ಈ ಥರ ಅಂದ್ಕೊಂಡು ಹಿಂಗೆ ನಾವು ಉದ್ದಿರೋ ರೊಟ್ಟೆನ ಒಂದು ಫಸ್ಟ್ ಯಾವ್ದು ಇಟ್ಕೊಂಡಿರ್ತೀವಿ ಅದನ್ನ ಇಟ್ಕೊಂಡ್ಬಿಡ್ಬೇಕು. ಹಿಂಗೆ ಇಟ್ಕೊಂಡು ಹಿಂಗೆ ಹಾಕಿದ್ರೆ ಯಾವ ಕಡೆನೂ ಏನೂ ಇದಾಗಲ್ಲ, ಡೈರೆಕ್ಟ್ ಫುಲ್ಲು ನೈಸಾಗೆ ಬಂದಿರುತ್ತೆ. ಅಂದರೆ ಯಾರಿಗೆ ಹಾಕೋಕ್ಕೆ ಅಷ್ಟು ಇದಾಗಲ್ಲ ಅವ್ರಿಗೆ ಅಷ್ಟೇ ಇದು ಯೂಸ್ ಆಗೋದು. ಬೇಕಿದ್ರೆ ನಾನು ಒಂದು ವಿಡಿಯೋದಲ್ಲಿ ಪೂರ್ತಿ ತೋರಿಸ್ತೀನಿ.
ಮುಂಚೆನೇ 2-3 ಅವರಿಂದ ಬೇಳೆ ನೆನೆ ಇಟ್ಟಿದ್ದೆ.
ಬೇಳೆನೂ ಹಾಕೊಂಡ್ಬಿಡ್ತೀನಿ.
ಹಾಗಾಗಿ ಬೇಳೆ ಪಲ್ಯ ಬೇಯಿಸ್ಕೊಂಡು ಮಾಡೋದಕ್ಕಿಂತ ನೆನೆ ಇಟ್ಟು ಮಾಡೋದು ತುಂಬ ಟೇಸ್ಟಾಗಿ ಬರುತ್ತೆ.
ಸೊ ನಾನು ಮತ್ತು ರಂಜಿತಾ ಇವಾಗ ಸ್ವಲ್ಪ ಒಂಚೂರು ಹೊರಗಡೆ ಹೋಗ್ತಾ ಇದ್ದೀವಿ. ಏನಕ್ಕೆ ಎಲ್ಲಿ ಅಂತ ತೋರಿಸ್ತೀನಿ. ಆ್ಯಂಡ್ ನಾನು ರೆಡಿ ಆಗ್ತಿದ್ದೀನಿ. ನಾವು ರೆಡಿ ಅಂತ ತುಂಬ ಸಿಂಪಲ್ ರೆಡಿ ಆಗೋದು. ಇವಾಗಂತಲ್ಲ, ಚಿಕ್ಕ ವಯಸ್ಸಿಂದಾನು ಹಾಗೆ ಬಂದ್ಬಿಟ್ಟಿದೆ. Fair and Lovely, sorry, Fair and Lovely.
ನಮ್ಮ ಮಮ್ಮಿ ಅಲ್ಲಿ ಹೊರಗಡೆ. ನಂದು ಒಂದು ಮೇಕಪ್ ಸ್ಟೋರಿ ಹೇಳ್ತೀನಿ ನಿಮಗೆ. ನಾನು ಫಸ್ಟ್ ನನ್ನ ಲೈಫಲ್ಲೇ ನಾನು ಫಸ್ಟು ಮೇಕಪ್ ಮಾಡ್ಕೊಂಡಿದ್ದಂದರೆ ಫುಲ್ ಮೇಕಪ್ ಅಂದರೆ ನಾವು ಜಾಸ್ತಿ ಯಾವತ್ತೂ ಮೇಕಪ್ ಮಾಡಿಲ್ಲ. ಆ್ಯಂಡ್ ನನಗೆ ಅಷ್ಟು ಪರ್ಸ್ನಲಿ ನನಗೆ ಅಷ್ಟು ಮೇಕಪ್ ಇಷ್ಟನೂ ಆಗಲ್ಲ. ಆ್ಯಂಡ್ ನ್ಯಾಚುರಲಾಗಿ ನಾವು ಚೆನ್ನಾಗಾದರೂ ಕಾಣಲಿ, ಚೆನ್ನಾಗಿ ಕಾಣದೇ ಇರಲಿ, ಈ ನ್ಯಾಚುರಲಾಗಿ ಏನು ಪೌಡ್ರು, ಬೇಸಿಕ್ ಲಿಪ್ಸ್ಟಿಕ್ ಆ್ಯಂಡ್ ಮತ್ತು ಸ್ಟಿಕ್ಕರು ಅದಷ್ಟೇ ನನಗೆ ಇಷ್ಟ. ಅದು ಬಿಟ್ಟರೆ ನನಗೆ ಜುಮ್ಕಿ ಮತ್ತು ಸ್ಟಿಕ್ಕರು ಅದೇ ಲೈಕ್ ಆಗೋದು. ನನಗೆ ಇದಕ್ಕಿಂತ ಜಾಸ್ತಿ ಮೇಕಪ್ ಅಂತಾಗಲಿ ಏನೂ ಅಷ್ಟು ಲೈಕ್ ಆಗಲ್ಲ. ನನಗೆ ನಮ್ಮ ಅಕ್ಕನ ಮದುವೆಲಿ ಒಂದು 3 ಇಯರ್ಸ್ ಬ್ಯಾಕ್ ಸ್ಟೋರಿ ಹೇಳ್ತಾ ಇದ್ದೀನಿ. ನಮ್ಮ ಅಕ್ಕನ ಮದುವೆಲಿ ಏನು ಮಾಡಿದ್ವಿ, ಇರಲಿ ಅದೊಂದು ಕ್ರೇಜ್ ಅಲ್ವಾ ಮೇಕಪ್, ಮದುವೆಲಿ ಮೇಕಪ್ ಮಾಡಿಸ್ಕೊಳ್ಳೋದಕ್ಕೆ ತುಂಬ ಲೈಕ್ ಆಗುತ್ತೆ ಯಾರಿಗೇ ಆಗಲಿ. ಟೀ ಕುಡ್ಕೊಂತ ಹೇಳ್ತೀನಿ, ನಮ್ಮ ಮಮ್ಮಿ ಟೀ ಮಾಡಿಕೊಟ್ರು. ನಾನು ಟೀ ಮಾಡಬೇಕು ಅಂದ್ಕೊಂಡಿದ್ದೆ, ನಮ್ಮ ಮಾಮ ಬಂದಿದ್ದಾಗ ನಾನು ಸ್ನಾನಕ್ಕೆ ಹೋಗಿದ್ದೆ, ಅವರೇ ಮಾಡಿದ್ರು. ಅವರು ಮೇಕಪ್ ಮಾಡಿ ನಾನು ತುಂಬ ಹೈ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ. ಆ್ಯಂಡ್ ಅವರು ಎಲ್ಲ ತುಂಬ ಚೆನ್ನಾಗಿ ಮೇಕಪ್ ಮಾಡ್ತಾರೆ ಅಂತಲೇ ಎಲ್ಲ ಕಡೆ ಇದ್ದಿತ್ತು. ನಾವು ಹೈ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ವಿ. ನಮ್ಮ ಅಕ್ಕ, ನಾನು ನಮ್ಮ ಅಕ್ಕನ ಮದುವೆ ಫೋಟೋಸ್ ನಮ್ಮ ಹತ್ರ ಇಲ್ಲ, ಹಾಗಾಗಿ ಅದನ್ನು ಶೇರ್ ಮಾಡ್ತಿದ್ದೆ. ಇಲ್ಲ ಅಂದರೆ ನಾನು ಹಿಂದಿನ ದಿನ ರಿಸೆಪ್ಷನ್ ಹಿಂದಿನ ದಿನ ಇರುತ್ತಲ್ವ, ಆವಾಗ ನಾನೇ ಮೇಕಪ್. ನಮ್ಮ ಅಕ್ಕನ ಹತ್ರ ಬೇಸಿಕ್ ಪ್ರಾಡಕ್ಟ್ ಎಲ್ಲ ಇತ್ತು, ಪ್ರೈಮರು, ಆಮೇಲೆ ಕಾಂಪ್ಯಾಕ್ಟ್ ಪೌಡ್ರು, ಆಮೇಲೆ ಬೇಸಿಕ್ ಫೌಂಡೇಶನ್ನು ಅವೆಲ್ಲ ಇತ್ತು. ಹಾಗಾಗಿ ಅವಳು ಎಲ್ಲ ತಂದಿದ್ಲಲ್ಲ, ಅದನ್ನು ನಾನು ಸ್ವಲ್ಪ, ನನಗೆ ಮೇಕಪ್ ಅಂದರೆ ತುಂಬ ಇಷ್ಟ, ಮಾಡೋದು ತುಂಬ ಇಷ್ಟ, ನನಗೆ ಇಷ್ಟ ಆಗಲ್ಲ ಪರ್ಸ್ನಲಿ. ಸೊ ನಾನೇನು ಮಾಡಿದೆ, ರಾತ್ರಿ ಎಲ್ಲ ನಾನೇ ಮೇಕಪ್ ಮಾಡಿದ್ದೀನಿ ಅವಳಿಗೆ. ರಾತ್ರಿ ಎಲ್ಲ ಚೆನ್ನಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ಲು. ಬಟ್ ಬೆಳಗ್ಗೆ ದಿನ ತುಂಬ ರಾವ್ ಥರ, ಅಂದರೆ ಅದು ಒಂಥರ ಫುಲ್ಲು ಅವಳ ಸ್ಕಿನ್ ಟೋನ್ಗೆ ಅದು ಮ್ಯಾಚೇ ಆಗಲಿಲ್ಲ ಫಸ್ಟ್ ಆಫ್ ಆಲ್. ಆ ಥರ ಮೇಕಪ್ ಮಾಡಿದ್ರು ಅವರು. ಅದು ಒಂದಾಯಿತು. ನನಗೆ ಮೇಕಪ್ ಮಾಡಿದ್ರೆ ನಮ್ಮ ದೊಡ್ಡಕ್ಕಂಗೆ ಅಷ್ಟೇ ಚೆನ್ನಾಗಿ ಅವಳು ತುಂಬ ಚೆನ್ನಾಗಿ ಕಾಣಿಸಿದ್ದು. ಇನ್ನು ನಮ್ಮ ಮೂರನೇ ಅಕ್ಕ ಅವಳಿಗೂ ಚೆನ್ನಾಗಿ ಕಾಣಿಸ್ತಿತ್ತು. ನಮ್ಮ ಅಕ್ಕಂಗೂ ಈ ಮದುವೆ ಹೆಣ್ಣಿಗೂ ನನಗೂ ಅದು ಹೋಗ್ತಾನೆ ಇಲ್ಲ. ಅಂದರೆ ಹೆಂಗೆ ಮಾಡಿಬಿಟ್ಟಿದ್ರು ಅಂದರೆ, ನಾನು ಆಕಾಶ್ ಕಲರ್ ಡ್ರೆಸ್ ಹಾಕ್ಕೊಂಡಿದ್ದೆ. ಇಷ್ಟೇ ನಮ್ಮದು ಮೇಕಪ್. ಯಾವಾಗ ಇವಾಗಂತಲ್ಲ, ನಾವು 22 ವರ್ಷ, ನನಗೆ 22 ವರ್ಷದಿಂದನೂ ಇದನ್ನೇ ನಾನು ಫಾಲೋ ಮಾಡ್ತಾ ಇರೋದು. ಆ್ಯಂಡ್ ನನಗೆ ಇದೇ ಇಷ್ಟ ಆಗಿರೋದು. ನಾನು ಯಾರಿಗೂ ಮೇಕಪ್ ಮಾಡ್ಕೊಳ್ಳೋರಿಗೆ ಅಥವಾ ಮೇಕಪ್ ಮಾಡ್ಕೊಳ್ದೇ ಇರೋರಿಗೆ ಹೇಳ್ತಾ ಇಲ್ಲ. ಕೆಲವು ನಾನು ರೆಡಿಯಾಗಿ ಹತ್ತತ್ರ ಏನಿಲ್ಲ ಅಂದ್ರೂ ಒಂದು 1 ಅವರ್ ಮೇಲಾಯಿತು. ನಾನು ಹೋಗಬೇಕಾದ್ರೆ ಇವರು ಸ್ವಲ್ಪ ಲೋನಿಂದೇನೋ ಅಂತೇಳಿ ಕರೆದ್ರು ಮನೆಗೆ ಬಂದೆ. ಪುಣ್ಯ ಬಂದಿದ್ದೇ ಒಳ್ಳೇದಾಯ್ತು, ಯಾಕಂದರೆ ಮಳೆ ಅಂತೂ ಬಿಡ್ತಾನೆ ಇಲ್ಲ. 1 ಅವರಿಂದನೂ ಸುಮ್ಮನೆ ಹೊಡಿತಾನೆ ಇದೆ. ಆಮೇಲೆ ರಂಜಿತಾಗೆ ರೆಡಿಯಾಗು ಅಂತ ಹೇಳಿದ್ದೆ, ಅವಳಿಗೂ ಮತ್ತೆ ರಿಟರ್ನ್ ನಾನು ಫೋನ್ ಮಾಡಿಲ್ಲ. ನೋಡೋಣ, ಮಳೆ ನಿಂತರೆ ಇವತ್ತು ಹೋಗ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ಟೈಮ್ ಮತ್ತೆ ನಾಳೆ ಎಲ್ಲ ನಾಡಿದ್ದು ಹೋಗ್ತೀನಿ. ನನಗೆ ಇವತ್ತು ಅಡ್ಮಿಷನ್ ಮಾಡಿಸಿ ನಾಳೆಯಿಂದ ಹೋಗೋ ಪ್ಲ್ಯಾನ್ ಇತ್ತು, ಬಟ್ ಇವತ್ತು ಮಳೆನೇ ಬಿಡ್ತಾ ಇಲ್ಲ. ಇಷ್ಟೊತ್ತಲ್ಲಿ ಯಾವಾಗ ಹೋಗೋದು? ಅವರು ಒಂದು 6-5 ಗಂಟೆ ತನಕ ಇರ್ತಾರಷ್ಟೇ. ಸೊ ಇವತ್ತು ಹೋಗೋದು ಕ್ಯಾನ್ಸಲ್ ಆಯಿತು, ನಾಳೆ ಹೋಗಬೇಕು. ಬೆಳಗ್ಗೆ ನಾವೇನು ಅಂದ್ಕೊಂಡ್ವಿ, ಮಳೆ ಏನು ಬರಲ್ಲ ಬಿಡು ಅಂದ್ಕೊಂಡ್ವಿ. ಸುಮ್ಮನೆ ನಾಳೆ ಬೆಳಗ್ಗೆ ಎದ್ದಿದ ತಕ್ಷಣ ನಾಳೆನೂ ಸ್ವಲ್ಪ ಪೂಜೆ ಗೀಜೆ ಮಾಡ್ಕೊಂಡು ಹೋಗೋಷ್ಟು ಲೇಟ್ ಆಗುತ್ತೆ. ನೋಡೋಣ, ಇಲ್ಲ ನಾಳೆ ಎಲ್ಲ ನಾಡಿದ್ದು ಹೋಗಿ
ಅಲ್ಲಿ ಅಡ್ಮಿಷನ್ ಮಾಡಿಸಿ, ಇಲ್ಲಾಂದರೆ ಕ್ಲಾಸಿಗೆ ಹೋಗಿ ಬಂದುಬಿಡ್ತೀನಿ, ಅಷ್ಟು ಮಾಡ್ತೀನಿ. ಮಳೆ ಅಂತೂ ಬಿಡ್ತಾಯಿಲ್ಲ. ನಾನು ಸ್ವಲ್ಪ ಸ್ಟೋರಿಗೆ ಹೋಗೋದಿತ್ತು, ಸ್ಟೋರಿಗೆ ಹೋಗೋದು ಕ್ಯಾನ್ಸಲ್ ಆಯಿತು. ನೋಡೋಣ, ಮಳೆ ನಿಂತರೆ ಒಂದು 6 ಗಂಟೆ ಒಳಗಡೆ ಹೋಗ್ತೀನಿ. ಕ್ಲಾಸಿಗೆ ಹೋಗೋದಾಗಲ್ಲ, ಯಾಕಂದರೆ ಕ್ಲೋಸ್ ಮಾಡಿರ್ತಾರೆ ಅಷ್ಟರಲ್ಲಿ. ಇನ್ನು ಸ್ಟೋರಿಗೆ ಹೋಗಬೇಕು, ಸ್ಟೋರಿಗೆ ಹೋಗ್ಬರ್ತೀನಿ. ಆಮೇಲೆ ನಾನು ಒಂದು ಪ್ಲ್ಯಾನ್ ಮಾಡಿದ್ದೀನಿ, ನಾನು ಪ್ರ್ಯಾಂಕ್ ಮಾಡೋಣ ಅಂದ್ಕೊಂಡಿದ್ದೀನಿ ನಮ್ಮ ಮಮ್ಮಿಗೆ. ಆ್ಯಂಡ್ ಇನ್ನೊಬ್ಬರಿಗೆ ಪ್ರ್ಯಾಂಕ್ ಮಾಡೋದಿತ್ತೆ. ಆ ಪ್ರ್ಯಾಂಕ್, ಸೊ ಪ್ರ್ಯಾಂಕ್ ಮಾಡೋಣ ಅಂತ ಇದ್ದೀನಿ. ನೋಡೋಣ ಹೆಂಗೆ ಪ್ರ್ಯಾಂಕ್ ಆಗ್ತಾರಾ ಇಲ್ವಾ ಅಂತ ಗೊತ್ತಿಲ್ಲ, ಬಟ್ ನೋಡೋಣ. ನನಗೆ ಐಡಿಯಾಸ್ ಇಲ್ಲ, ಸ್ವಲ್ಪ ಪ್ರ್ಯಾಂಕ್ ಐಡಿಯಾಸ್ ಇಲ್ಲ. ಸ್ವಲ್ಪ ಪ್ರ್ಯಾಂಕ್ ಐಡಿಯಾಸ್ ಇದ್ದರೆ ಚೆನ್ನಾಗಿರೋದು. ನೀವು ಯಾರಾದರೂ ಈ ಪ್ರ್ಯಾಂಕ್ ವಿಡಿಯೋಸ್ ನೋಡಿ ನನಗೆ ಕಮೆಂಟ್ ಮಾಡಿದ್ರೆ ಒಳ್ಳೆಯದು. ಮಧ್ಯಾಹ್ನ ನಾನು ಬೇಳೆ ಪಲ್ಯ ಮತ್ತು ರೊಟ್ಟಿ ಮಾಡಿದ್ದಕ್ಕೆ ಪಾಪ ನಮ್ಮ ಮಮ್ಮಿ ಮತ್ತೆ ರೊಟ್ಟಿ ಅವರು ಒಂದು ಸ್ವಲ್ಪ ಮಾಡ್ತಾಯಿದ್ರು, ಮತ್ತು ನಾನು ಊಟ ಮಾಡಿಕೊಂಡೆ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಪ್ಲೀಸ್ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಕೊನೆಗೆ ಏನು ಹೇಳ್ತೀಯಮ್ಮ? ಸಪೋರ್ಟ್ ಮಾಡಿ ಅಷ್ಟೇ. ಬಾಯ್. ಮತ್ತು ನಾಳೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಟಾಟಾ, ಬಾಯ್.